ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ. ಇನ್ನೂ ತುಂಬ ಜನಕ್ಕೆ ಹನ್ನೊಂದನೇ ಕಂತಿನ ಅಮೌಂಟು ರಿಸೀವ್ ಆಗಿಲ್ಲ ಅಂತ ತುಂಬಾ ಕಮೆಂಟ್ಗಳು ಬರ್ತಿದ್ದಾರೆ. ಕಮೆಂಟ್ ಮಾಡೋರು ಹೇಳ್ತಾ ಇದ್ದಾರೆ, ತುಂಬ ಸುಮ್ಮನೆ ಜಿಲ್ಲೆನ ಮೆನ್ಷನ್ ಮಾಡ್ತಿದ್ದಾರೆ, ಆದರೆ ಅಮೌಂಟ್ ಬಂದಿದೆಯಾ, ರಿಸೀವ್ ಆಗಿದೆಯಾ ಇಲ್ವಾ ಅಂತ ಯಾವುದೇ ಒಂದು ಕಮೆಂಟ್ ಮಾಡ್ತಾಯಿಲ್ಲ. ಬರೀ ಜಿಲ್ಲೆ ಹಾಕಿಬಿಟ್ಟು ನಮಗೆ ಅಂತ ಕಳಿಸಿದ್ದಾರೆ. ಬಟ್ ಕಮೆಂಟ್ ಮಾಡಬೇಕಾದ್ರೆ ಒಂದು ಹೇಳ್ತೀನಿ, ಯಾರು ಯಾವ್ಯಾವ ಜಿಲ್ಲೆಗೆ ಬಂದಿದೆ ಬಂದಿಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಜ ಹೇಳ್ತೀನಿ, ಕಮೆಂಟ್ ಮಾಡೋರು ಬರೀ ಜಿಲ್ಲೆ ಹಾಕಿದರೆ ನಮಗೇನು ಗೊತ್ತಾಗಲ್ಲ ಅಂತ ಹೇಳ್ತೀನಿ. ಮತ್ತು ಹನ್ನೊಂದನೇ ಕಂತಿನ ಹಣ ತುಂಬ ಜನಕ್ಕೆ ಇನ್ನೂ ಬಂದಿಲ್ಲ. ಅವರು ಏನಾಗಿದೆ ಅಂತ ಅಂದ್ಬಿಟ್ಟು ಒಂದು ಸಲ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿ ಅಂತ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳ್ತಿದ್ದೀನಿ. ನಾನು ಕೊಡ್ತಿರೋ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಗೃಹಲಕ್ಷ್ಮಿಗೆ ಹೊಸದಾಗಿ ಅರ್ಜಿ ಹಾಕಿದ್ದಾರೆ ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಅಮೌಂಟು ರಿಸೀವ್ ಆಗ್ತಾಯಿದೆ. ಅಂದರೆ ಅದು ಸ್ವಲ್ಪ ಪ್ರೋಸೆಸ್ ಆಗಬೇಕು. ಎಲ್ಲ ಒಂದು ಡಾಕ್ಯುಮೆಂಟ್ಸು ಅಪ್ಡೇಟ್ ಆದಮೇಲೆ ಕೂಡ ನಿಮ್ಮ ಒಂದು ಅಕೌಂಟ್ಗೆ ಗೃಹಲಕ್ಷ್ಮಿ ಅಮೌಂಟು ಅಪ್ಲೈ ಮಾಡಿದ ಒಂದು ತಿಂಗಳೊಳಗಡೆ ನಿಮ್ಮ ಖಾತೆಗೆ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಗೃಹಲಕ್ಷ್ಮಿ ಅಮೌಂಟು ಹಂತ ಹಂತವಾಗಿ ಒಂದೇ ಸಲ ಬರಲ್ಲ. ನಿಮಗೆ ಹೊಸದಾಗಿ ಯಾರಿಗೆಲ್ಲ ಗೃಹಲಕ್ಷ್ಮಿ ಅರ್ಜಿ ಹಾಕಿದರೆ ಅವ್ರಿಗೆಲ್ಲ ಒಂದೇ ಸಲ ಬರಲ್ಲ, ಹಂತ ಹಂತವಾಗಿ ಬರುತ್ತೆ. ತುಂಬ ಜನಕ್ಕೆ ಒಂದು ಏಯ್ಟಿ ಪರ್ಸೆಂಟ್ ಮಾತ್ರ ರಿಸೀವ್ ಆಗಿದೆ, ಇನ್ನೂ ನಮಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ ಅಂತ ನ್ಯೂಸ್ಗಳಲ್ಲೆಲ್ಲ ಮಹಿಳೆಯರು ಕೇಳ್ತಾ ಇದ್ದಾರೆ. ಯಾವ ಒಂದು ಕಂತಿನ ಕಂತಿನ ಅಮೌಂಟು ಬಂದಿಲ್ಲ ಅಂತ ಅಂದರೆ ಹನ್ನೊಂದೇ ಕ ಹನ್ನೊಂದನೇ ಕಂತಿನ ಅಮೌಂಟು ರಿಸೀವ್ ಆಗಿಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ. ನಾನು ನ್ಯೂಸ್ ಚಾನೆಲ್ ನೋಡಬೇಕಾದ್ರೆ ಒಬ್ರು ಒಬ್ಬರು ಮಹಿಳೆ ಹೇಳಿದರು ನಮಗೆ ಹನ್ನೊಂದನೇ ಕಂತಿನ ಹಣ ಇನ್ನೂ ರಿಸೀವ್ ಆಗಿಲ್ಲ ಅಂತ. ಬಟ್ ನಾನು ಹೇಳ್ತಿದ್ದೀನಿ, ನಮಗೆಲ್ಲ ಆದಷ್ಟು ಬೇಗನೆ, ಅಂದರೆ ಯಾವತ್ತು ಹೇಳಿದರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಆವಾಗ ನಮಗೂ ಕೂಡ ಅಮೌಂಟ್ ರಿಸೀವ್ ಆಗಿದೆ. ಬಟ್ ಒಬ್ಬೊಬ್ಬರಿಗೆ ರಿಸೀವ್ ಆಗಿಲ್ಲ ಅಮೌಂಟ್, ಅವ್ರ ಖಾತೆಗೆ ಜಮಾ ಆಗಿಲ್ಲ ಹನ್ನೊಂದನೇ ಹನ್ನೊಂದನೇ ಕಂತಿನ ಅಮೌಂಟು ಅಂತ ಅಂದರೆ ಈಗಲೇ ಹೋಗಿ ಏನಾಗಿದೆ ಅದ್ರ ಪ್ರೋಸೆಸ್ಸು, ಅದು ಏನು ಪ್ರಾಬ್ಲಮ್ ಆಗಿದೆ ಅಂತ ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದಾಗ ಆ ಒಂದು ಅಕೌಂಟಿಗೆ ಏನು ಸ್ಥಿತಿ ಆಗಿದೆ ಸ್ಟೇಟಸ್ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಅದು ಅಮೌಂಟು ಬರೋದಕ್ಕೆ ಏನು ಪ್ರಾಬ್ಲಮ್ ಆಗಿದೆ ಅಂತ ನಿಮಗೆ ಗೊತ್ತಾಗ್ಬೋದು. ಮತ್ತು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕೋಸ್ಕರ ಯಾರ್ಯಾರು ವೆಯ್ಟ್ ಮಾಡ್ತಿದ್ದಾರೆ ಅವ್ರಿಗೆಲ್ಲ ಭರ್ಜರಿ ಗುಡ್ ನ್ಯೂಸು. ಯಾಕೆ ಅಂತ ಅಂದರೆ ರೀ ನಿಯರ್ ಹಬ್ಬ ಬರ್ತಾಯಿದೆ, ಅಂದರೆ ಗೌರಿ ಗಣೇಶ ಹಬ್ಬ ಬರ್ತಾಯಿದೆ. ಅಷ್ಟೊತ್ತಿಗೆ ಎರಡು ಕಂತಿನ ಹಣವನ್ನು ಅವರು ಒಟ್ಟಿಗೆ ಜಮಾ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಎರಡು ಕಂತಿನ ಹಣ ಅಂತಂದರೆ ಒಟ್ಟಿನಲ್ಲಿ ಟೋಟಲ್ ನಾಲ್ಕು ಸಾವಿರ ಹಣನ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫಸ್ಟ್ ಹೇಳಿದರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ನಾನು ಆಲ್ರೆಡಿ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣವನ್ನು ಸರ್ಕಾರದಿಂದ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದೇವೆ, ಸ್ವಲ್ಪ ಪ್ರೋಸೆಸ್ಸಲ್ಲಿ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳಿದರು. ಬಟ್ ಮೂರು ತಿಂಗಳಾದಮೇಲೆ ಈ ಅಮೌಂಟು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನಾವು ಕಾದು ನೋಡಬೇಕು. ಮೂರು ತಿಂಗಳದ ಅಮೌಂಟು ಒಟ್ಟಿಗೆ ಹಾಕೋಕ್ಕಾಗಲ್ಲ, ಹಂತ ಹಂತವಾಗಿ ಹಾಕಿದ್ದಾರೆ. ಇವಾಗ ಆಲ್ರೆಡಿ ಹನ್ನೊಂದನೇ ಕಂತಿನ ಅಮೌಂಟು ಕೂಡ ಎಲ್ಲರ ಖಾತೆಗೆ ಜಮಾ ಆಗಿದೆ. ಇನ್ನು ಹನ್ನೆರಡು ಮತ್ತು ಹನ್ ಹದಿಮೂರನೇ ಕಂತಿನ ಹಣವನ್ನು ಒಟ್ಟಿಗೆ ಜಮಾ ಮಾಡ್ತೀವಿ, ಯಾರು ವರಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ತುಂಬಾ ಖುಷಿಯಾದ ವಿಷಯ ಏನು ಅಂತಂದರೆ ಟೋಟಲ್ ಆಗಿ ಒಟ್ಟಿಗೆ ನಾಲ್ಕು ಸಾವಿರ ಅಮೌಂಟನ್ನು ನಿಮ್ಮ ಖಾತೆಗೆ ಕ್ರೆಡಿಟ್ ಮಾಡ್ತೀವಿ, ಅಂದರೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆಲ್ರೆಡಿ ಹಣನ ಬಿಡುಗಡೆ ಮಾಡಿದ್ದಾವೆ, ಇನ್ನು ನಿಮ್ಮ ಖಾತೆಗಳಿಗೆ ಬರೋದು ಬಾಕಿ ಅಂತ ಹೇಳಿದ್ದಾರೆ. ಸೊ ನಾವು ಕಾದು ನೋಡೋಣ. ಯಾಕೆಂದರೆ ತ್ರೀ ಮಂತ್ಸಿಂದ ನಮಗೆ ಯಾವುದೇ ಒಂದು ಗೃಹಲಕ್ಷ್ಮಿ ಅಮೌಂಟು ರಿಸೀವ್ ಆಗಿರಲಿಲ್ಲ. ಇವಾಗ ಅವರು ಹೇಳಿದಂಗೆ ಮಾಡ್ತಾಯಿದ್ದಾರೆ. ಒಂದು ಕಂತಿನ ಅಮೌಂಟು ರಿಸೀವ್ ಆಗಿದೆ, ಅಂದರೆ ಹನ್ನೊಂದನೇ ಕಂತಿನ ಅಮೌಂಟು ರಿಸೀವ್ ಆಗಿದೆ. ನಾವು ಯಾವುದೇ ಒಂದು ನಂಬಿಕೆನ ಕಳ್ಕೊಬಾರ್ದು, ನಂಬಿಕೆ ಇಟ್ಕೋಬೇಕು. ಯಾಕೆಂತಂದರೆ ಅದೊಂದು dbt ಮೂಲಕ ಬರೋದು ಪ್ರೋಸೆಸ್ ಆಗಿ. ಸೊ ಹಂತ ಹಂತವಾಗಿ ಒಂದೇ ಸಲ ನಾಲ್ಕು ಸಾವಿರ ಅಮೌಂಟು ಹನ್ನೊಂದನೇ ಕಂತಿನ ಹಾಕೋಕ್ಕಾಗಿಲ್ಲ. ಇನ್ನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಅಮೌಂಟನ್ನು ಒಂದೇ ಸಲ ಒಟ್ಟಿಗೆ ನಾಲ್ಕು ಸಾವಿರ ಹಾಕ್ತೀವಿ, ಜಮಾ ಮಾಡ್ತೀವಿ, ಹಿಂದೆನೇ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಅಮೌಂಟು ಬಿಡುಗಡೆ ಮಾಡಿದ್ರಿಂದ ಯಾವಾಗಲಾದರೂ ನಿಮ್ಮ dbt ಮೂಲಕ ನಿಮ್ಮ ಒಂದು ಅಕೌಂಟ್ಗೆ ಜಮಾ ಆಗ್ಬೋದು. ಯಾವ್ಯಾವ ಜಿಲ್ಲೆಗಳಿಗೆ ಈ ಜಿಲ್ಲೆಗಳಿಗೆ ಫಸ್ಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. dbt ಮೂಲಕ ಯಾವ ಜಿಲ್ಲೆಗಾದ್ರೂ ಬೇಗ ಬರ್ಬೋದು. ಸೊ ನಾವು ಕಾದು ನೋಡಬೇಕು. ಒಂದೊಂದು ಸಲ ಉತ್ತರ karnataka ಜಿಲ್ಲೆಗಳಿಗೂ ಬೇಗ ಬರ್ಬೋದು. ಇಲ್ಲ ಅಂತಂದರೆ ಈ ಸೈಡು ಅಂದರೆ ಮೈಸೂರು, ಆ ಸೈಡು ಮೈಸೂರು ಜಿಲ್ಲೆಯ ವಿಭಾಗದಲ್ಲಿ ಜಿಲ್ಲೆಗಳು ಇದ್ದಾವಲ್ಲ, ಆ ಜಿಲ್ಲೆಗಳಿಗಾದ್ರೂ ಫಸ್ಟ್ ಬರ್ಬೋದು. ಯಾಕೆಂದರೆ dbt ಮೂಲಕ ಅವರು ಬ್ಯಾಂಕ್ನವರು ಯಾವ ರೀತಿ ಹಾಕ್ತಾರೆ ಅದ್ರ ಮೂಲಕ ನಮಗೆ ಅಕೌಂಟು ಜಮಾ ಆಗುತ್ತೆ. ಒಟ್ಟಿನಲ್ಲಿ ಟೋಟಲ್ ಆಗಿ ನಾಲ್ಕು ಸಾವಿರ ಒಟ್ಟಿಗೆ ಅಮೌಂಟು ಕ್ರೆಡಿಟ್ ಆಗಿದೆ ಅಂತ ತುಂಬ ಖುಷಿ ಆಗುತ್ತೆ. ನಾಲ್ಕು ಸಾವಿರ ಅಂತ ಅಂದರೆ ಇವಾಗೊಂದು ಹಬ್ಬ ಬರ್ತಾಯಿದೆ, ಹಬ್ಬಕ್ಕಾದ್ರೂ ಖರ್ಚಿಗೆ ಯೂಸ್ಫುಲ್ ಆಗುತ್ತೆ. ಯಾರು ಹನ್ನೊಂದನೇ ಕಂತಿನ ಹಣ ರಿಸೀವ್ ಆಗಿಲ್ಲ, ಪ್ಲೀಸ್ ಒಂದ್ಸಲ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿ, ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡು ಅದನ್ನು ಸರಿ ಮಾಡ್ಕೊಳ್ಳಿ. ನಿಜ ಖಂಡಿತವಾಗಿಯೂ ನಿಮಗೆ ಗೃಹಲಕ್ಷ್ಮಿ ನಾಲ್ಕನೇ ಕಂತಿನ ಅಮೌಂಟು ಬರುತ್ತೆ ಅಂತ ಹೇಳ್ತೀನಿ. ತುಂಬಾ ಖುಷಿಯಾಗುತ್ತೆ. ಒಟ್ಟಿಗೆ ನಾಲ್ಕು ಸಾವಿರ ಅಮೌಂಟು ನಿಮ್ಮ ಖಾತೆಗೆ ಕ್ರೆಡಿಟ್ ಆಗ್ತಾ ಹೋಗುತ್ತೆ, ಹಂತ ಹಂತವಾಗಿ ಆಗ್ತಾ ಹೋಗುತ್ತೆ. ಈಗ ಒಟ್ಟಿಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಆದಷ್ಟು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಒಟ್ಟಿಗೆ ನಾಲ್ಕು ಸಾವಿರ ಹಣನೂ ಕೂಡ ನಿಮಗೆ ಸಿಗುತ್ತೆ. ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಮೆಂಬರ್ಸ್ಗೆ ಅಂದರೆ ಗೃಹಲಕ್ಷ್ಮಿಯರಿಗೆ ಹನ್ನೊಂದನೇ ಕಂತಿನ ಹಣ ರಿಸೀವ್ ಆಗಿದೆ. ಓನ್ಲಿ ಟ್ವೆಂಟಿ ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ರಿಸೀವ್ ಆಗಿಲ್ಲ. ಅವ್ರು ಹೋಗಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡಿ. ಮಿಕ್ಕ ಒಂದು ಹದಿಮೂರು ಮತ್ತು ಹನ್ನೆರಡನೇ ಕಂತಿನ ಹಣ ಆದಷ್ಟು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಯಾರೆಲ್ಲ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅವ್ರಿಗೆಲ್ಲ ತುಂಬಾ ಗುಡ್ ನ್ಯೂಸ್ ಕೊಡ್ತಿದೆ ಸರ್ಕಾರ. ವೆಯ್ಟ್ ಮಾಡಿ, ಯಾವಾಗ ಯಾವ ಟೈಮಲ್ಲಿ ನಿಮ್ಮ ಅಕೌಂಟ್ಗೆ ಬಂದ್ಬಿಟ್ಟು ಜಮಾ ಆಗುತ್ತೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಡೈರೆಕ್ಟ್ dbt ಮೂಲಕ ಬರುತ್ತೆ. ನಿಮಗೆ ನನ್ನ ಮಾಹಿತಿ ಒಂದು ಇಷ್ಟ ಆಗ್ತಿದ್ರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅದಕ್ಕೆಲ್ಲ ನನಗೆ ತುಂಬಾ ಖುಷಿ ಆಯಿತು. ಅವ್ರಿಗೆಲ್ಲ thank you ಹೇಳ್ತಿದ್ದೀನಿ. ಪ್ಲೀಸ್ ಗೃಹಲಕ್ಷ್ಮಿ ಬಗ್ಗೆ ಏನೇ ಒಂದು ಮಾಹಿತಿನೂ ಬೇಕಾದರೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಶೇರ್ ಮಾಡ್ತಾ ಹೋಗ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.